ಪದ ನಿ ಸ ರಿ ಗ ಮ ಗ ರಿ ಗ ರಿ ಸ ನಿ ಪದ ಸ ಪ ಆ ನಿ ಏ.
ಅವರು ಈಗೀಗ ಹತ್ರ ಹತ್ರ ತೊಂಬತ್ತೈದು ವರ್ಷ ವಯಸ್ಸು. ಈಗಲೂ ಕೂಡ ಈ ತಾಯಿ ಹಾಡ್ತಾರೆ, ಹಾರ್ಮೋನಿಯಂ ಬಾರಿಸ್ತಾರೆ. ಈ ಶಾಲೆಗೆ ಹೋಗುವ ಸಮಯದಲ್ಲಿ ಹಾಡ್ತಾ ಇದ್ರೆ ನೀವು?
ಆಡ್ತಿದ್ದೆ, ನಂಗೆ ಪ್ರೀತಿ ಜಾಸ್ತಿ ಇದರಲ್ಲಿ.
ಹ್ಞೂ ಹಾಂ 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 ಸಂಗೀತದಲ್ಲಿ ಪ್ರೀತಿ.
ಹಾಗೆ ಶ್ರೀ ಗಣನಾಥಂ ಭಜರೆ.
ನಿಮಗೆ ಈ ಹಾರ್ಮೋನಿಯಂ ಬಂದದ್ದು ಯಾವಾಗಮ್ಮ?
ಈ ಹಾರ್ಮೋನಿಯಂ ಬಂದದ ಹೈದರಾಬಾದಿಂದ ತರಿಸಿದ್ದು.
ಹಾಂ, ಹೈದರಾಬಾದ್ನೇ ತರಿಸಿದ್ದು.
ಅವ ಅಲ್ಲಿ ಕಾಲೇಜಿಗೆಲ್ಲ ಹಾಕೊಂಡಿದ್ದ, ಬರ್ದು ಕಲ್ತವಲ್ಲ, ಹೀಗೇ ಕಲ್ತದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ.
ಅನಾಥುಡನುಗಾನು ರಾಮನೇ.
ಅತ್ತೆ ಯಾವಾಗಲೂ ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಹಾಡ್ತಾರೆ.
ದೇವರಿಗೆ ಒಂದು ದೀಪ ಇಟ್ಟು ಮತ್ತೆ ಪುನಃ ಸಂಗೀತ ಓದೋದು, ಸಂಗೀತ ಹೇಳೋದು, ಮತ್ತು ಕಾಫಿ ಕುಡಿಲಿಕ್ಕೆ ಹೋಗೋದು.
ಅವರಿಗೆ ಸಂಗೀತ ಅಂದರೆ ತುಂಬ ಪ್ರೀತಿ. ಅದರಲ್ಲಿ ಕೂಡ ಹಾರ್ಮೋನಿಯಂ ಬಾರಿಸುವುದಂದರೆ ಮತ್ತೂ ಅವರಿಗೆ ಆಸಕ್ತಿ ಜಾಸ್ತಿ.
ನಮ್ಮ ತಾಯಿಯವರು ಅವರಿಗೆ ಸಂಗೀತ ಅಂತ ಹೇಳಿದರೆ ಬಹಳ ಪಂಚಪ್ರಾಣ. ಹಾಗೆ ತಾಯಿಯವರು ಇಷ್ಟೀಗ ತೊಂಬತ್ತೈದು ವರ್ಷದಲ್ಲಿ ಈಗ ಅವರು ತಮ್ಮ ಜೀವಿತ ಅವಧಿ ಅವರಿಗೆ ಕಾಣ್ತಿದ್ದಾರಲ್ಲ, ಅವರಿಗೆ ದೊಡ್ಡ ಮದ್ದು ಸಂಗೀತದ ಮದ್ದೆ ಅಂತ ಅಂತ ಹೇಳ್ಬೋದು ಅಂತ ಕಾಣ್ತೇನೆ ನನಗೆ.
ಎಲ್ಲ ಮನೆಗೆ ಬಂದುಕೊಂಡು ಹೋಗಿಕೊಂಡು ಎಲ್ಲ ಪ್ರೀತಿಯಲ್ಲಿ ಮಾತಾಡಿಕೊಂಡು ಅಷ್ಟು ಪ್ರೀತಿಯಲ್ಲಿ ಇರ್ತಾರೆ.
ಪ್ರಿಯ ವೀಕ್ಷಕರೇ ನಮಸ್ತೆ. ಅಸಂಖ್ಯ ಪ್ರತಿಭೆಗಳನ್ನು, ಸಾಧಕರನ್ನು ನಮ್ಮ ಚಾನೆಲ್ ಮೂಲಕ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ಟಿದ್ದೇವೆ. ಇವತ್ತು ಒಬ್ಬ ವಿಶೇಷ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಅನೇಕರ ಪಾಲಿಗೆ ವಯಸ್ಸು ಒಂದು ನಂಬರ್ ಅಷ್ಟೇ. ಅಂಥ ಒಂದು ವಯೋವೃದ್ಧ ಜೀವ ಇವತ್ತು ನಮ್ಮ ಜೊತೆಗಿದೆ. ಆದರೆ ಅವರು ಈ ವಯಸ್ಸಿನಲ್ಲೂ ಕೂಡ ಸಂಗೀತ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂಥವರು. ಅವರು ಈಗೀಗ ಹತ್ರ ಹತ್ರ ತೊಂಬತ್ತೈದು ವರ್ಷ ವಯಸ್ಸು. ಆ ಶತಾಯುಗಳಾಗಲಿಕ್ಕೆ ಇನ್ನೇನು ಕೆಲವೇ ವರ್ಷಗಳು. ಈಗಲೂ ಕೂಡ ಈ ತಾಯಿ ಹಾಡ್ತಾರೆ, ನೆನಪಿಟ್ಟು ಹಾಡ್ತಾರೆ, ಹಾರ್ಮೋನಿಯಂ ಬಾರಿಸ್ತಾರೆ. ಅವರ ಹಾಡುಗಳನ್ನು, ಅವರ ಹಾರ್ಮೋನಿಯಂ ವಾದನವನ್ನು, ಅವರ ಮಾತುಗಳನ್ನು ಎಲ್ಲವನ್ನ ಕೂಡ ಕೇಳೋಣ ಬನ್ನಿ. ಅಮ್ಮ ನಮಸ್ತೆ. ಇವರು ಪ್ರಸ್ತುತ ಜಾಲ್ಸೂರು ಗ್ರಾಮದ ಬೊಳುಬೈಲಿನಲ್ಲಿ ಇದ್ದಾರೆ. ದಿವಂಗತ ಲಿಂಗಪ್ಪ ಮಾಸ್ತರ್ ಬೊಳುಬೈಲು ಕಡಪಲ ಅವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಿ. ಇಡೀ ವಯಸ್ಸಿನಲ್ಲೂ ಕೂಡ ತನ್ನ ನೆನಪು ಶಕ್ತಿಯಿಂದ ಮತ್ತು ತನ್ನ ಗಾಯನ ಪ್ರತಿಭೆಯಿಂದ, ವಿಶೇಷವಾಗಿ ಇಲ್ಲಿರುವಂತಹ ಈ ಹಾರ್ಮೋನಿಯಂ ವಾದನದಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಇತ್ತೀಚಿನ ಸಮಯದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಅನೇಕ ಶುಭ ಸಮಾರಂಭಗಳಲ್ಲಿ ಅವರ ಕುಟುಂಬದ ಮದುವೆ ಇರ್ಬೋದು, ಇನ್ನಿತರ ಸಮಾರಂಭಗಳಲ್ಲಿ ಕೂಡ ಹಾಡಿದ್ದಾರೆ. ಹಾಗಾಗಿ ಅವರ ಹಾಡುಗಳನ್ನು ಕೇಳುವಂಥ ಸಮಯ. ಅದಕ್ಕಿಂತ ಮೊದಲು ಅವರನ್ನು ಪರಿಚಯ ಮಾಡಿಕೊಳ್ಳೋಣ. ನಿಮ್ಮ ತವರು ಮನೆ ಮೌಂಟಡ್ಕ.
ಮೋಟಡ್ಕ.
ಮೌಂಟಡ್ಕ ಮನೆತನದ ಹೆಣ್ಣು ಮಗಳು. ಮದುವೆಯಾಗಿ ಎಷ್ಟು ವರ್ಷ ಆಯಿತು ನೆನಪಿದೆಯಾ?
ಮದುವೆ ಐವತ್ತನೇ ಇಸವಿ ಮದುವೆ.
ಸಾವಿರದ ಒಂಬೈನೂರ ಐವತ್ತನೇ ಇಸವಿಯಲ್ಲಿ. ಶಾಲೆಗೆ
ಶಾಲೆಗೆ ಎಂಟನೇ ಕ್ಲಾಸ್ವರೆಗೆ ಹೋಗಿದ್ದೇನೆ.
ಯಾವ ಶಾಲೆಗೆ ಹೋಗಿದ್ರಿ?
ಇದೇ Sullia Sullia higher elementary.
Sullia. ಹಾಂ, ಸುಳ್ಯದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ.
ಆಗ ಹೈಸ್ ಆಗ ಹೈಸ್ ಹೈಸ್ಕೂಲ್ ಇಲ್ಲ, ಆಗಿಲ್ಲ.
ಹ್ಞೂ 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 ಅಲ್ಲಿ ಗಾಂಧೀಜಿ ಬಂದಿದ್ರಂತೆ, ನೆನಪಿದೆಯಾ?
ಬಂದಿದ್ದಾರೆ.
ಹಾಂ
ಆಗ ನಾನು ಅದು ದಿವಸ ಇತ್ತಿಲ್ಲ ಮಾತ್ರ.
ಹಾಂ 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 ಸರಿ. ಈ ಸಂಗೀತ ಅಂದರೆ ಹಾಡುವ ಕಲೆ ಯಾವಾಗಿಂದ ಬಂತು ನಿಮಗೆ?
ಅದು ನನ್ನ ಮಾವ, ಸೋದರ ಮಾವ, ಅವರು ಸಂಗೀತ ಮಾಸ್ಟ್ರು,
ಹ್ಞೂ ಹ್ಞೂ ಹೇಗೆ ಹೆಸರು?
ಶಿವಣ್ಣಗೌಡ ಅಂತ.
ಹಾಂ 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 ಚೊಕ್ಕಾಡಿಯವರಾ?
ಚೊಕ್ಕಾಡಿ, ಚೊಕ್ಕಾಡಿಯಲ್ಲಿ ಪೈಲಾರು ಎಂಬಲ್ಲಿ ಅಲ್ಲಿ ಅವರ ಮನೆ ಕಡಬ.
ಹಾಂ ಹ್ಞೂ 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 ಅವರು ಹಾಡ್ತಾ ಇದ್ರಾ?
ಅವರು ಹಾಡ್ತಾಯಿದ್ದರು. ಮಾಸ್ಟ್ರು ಅವರೇ ಕಲಿಸಿದ್ದು, ಬೇರೆ ಮಕ್ಕಳಿಗೆ ಕಲಿಸಿದ್ದಾರೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಈ ಶಾಲೆಗೆ ಹೋಗುವ ಸಮಯದಲ್ಲಿ ಹಾಡ್ತಾ ಇದ್ರಾ ನೀವು?
ಆಗ ನಾನು ಕಲಿತುಕೊಂಡೆ, ಹಾಡ್ತಿದ್ದೆ.
ಹ್ಞೂ
ನನಗೆ ಪ್ರೀತಿ ಜಾಸ್ತಿ ಅದರಲ್ಲಿ.
ಹಾಂ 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 ಸಂಗೀತದಲ್ಲಿ ಪ್ರೀತಿ.
ಹಾಗೆ
ಓಕೆ. ಹಾಗೆಲ್ಲ ತುಂಬ ಕಾರ್ಯಕ್ರಮಗಳಲ್ಲಿ ಎಲ್ಲ ಹಾಡಿದ್ದೀರಿ.
ಶಾಲೆಯಲ್ಲಿ ಕರೀತಿದ್ರು ನನ್ನನ್ನು
ಹಾಂ ಹ್ಞೂ ಹೆಚ್ಚು ಇಷ್ಟ ಯಾವುದು, ಶಾಸ್ತ್ರೀಯವಾ?
ಶಾಸ್ತ್ರೀಯ.
ಹ್ಞೂ ಒಂದು ಶಾಸ್ತ್ರೀಯ ಯಾವುದಾದ್ರೂ ಹಾಡ್ತೀರಾ? ಒಂದು ಹಾಡಿ.
ಸಾಮಿನಿ ಕೋರಿ ಸಾ ಆಮಿನಿ ಕೋರಿ ಚಾಲಮ ರು ಕೋನ ಆದಿರ ಆತ ಆಮ ಪದ ನಿ ಸ ರಿ ಗ ಮ ಗ ರಿ ಗ ರಿ ಸ ನಿ ಪದ ಸ ಪ ಸ ನಿ ದ ಪ ಮ ಗ ರಿ ಸ ಗ ಮ ಪದ ನಿ ಸ ಆ ನಿ ಏ ನೀ ರಾಜಾಕ್ಷಿ ನೀ ಪೈ ಪ ಮ ಪ ಗ ಮ ರಿ ಗ ಸ ರಿ ನಿ ಸ ಗ ಮ ನಿ ನೀ ನ ನೀ ತ್ವಯಿ ಪದ ಪ ಮಗ ಮ ಪ ಮಗ ಮರಿ ಗಾರಿ ಸನಿ ಧನಿ ಪದ ನಿ ಸರಿ ನಿ ಸರಿ ಗ ಮನಿ ರಾಜ ಅಕ್ಷಿ ನೀ
ಇದ್ಯಾವುದೋ ನೀವು ಯಾವುದು ಹಾಡು ಹೇಳಿದ್ರಲ್ಲ?
ತ್ವಯಿ ದ ಪ ಮಗ ಮ ಪ ಗ ಮರಿ ಗ ಸ ನಿ.
ಅದೇ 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 ಇದು ಇದಾಗಲಿ ಇದಾಗಲಿ.
ಗಣನಾಥಂ ಭಜರೆ ಗಣನಾಥಂ ಭಜರೆ ಚೀತಪರ ಶಕ್ತಿಯುತಂ ಚೀತಪರ ಶಕ್ತಿಯುತಂ ನಾಗಯಾಜ್ಞ ಸೂತ್ರಧಾರಂ ಆ ಆ ಆ ನಾಗಯಾಜ್ಞ ಸೂತ್ರಧಾರಂ ನಾದಲಯ ನಂದಕರಂ ಶ್ರೀ ಗಣನಾಥಂ ಭಜರೆ. ಆಗಮಾದಿ ಸನ್ನುತಂ ಅಖಿಲೋಕಪೂಜಿತಂ ಯೋಗಿಶಾಲಿ ಭಾವಿತಂ ಭೋಗಿಶಾಯಿ ಸೇವಿತಂ ರಾಗಾದ್ವೈ ಶಾದಿರಹಿತ ರಾಗಾದ್ವೈ ಶಾದಿರಹಿತ ರಮಣೀಯ ಹೃದಯಮುದಿತಂ ಶ್ರೀ ಗುರುಗುಹ ಸನ್ಮುದಿತಂ ತೀನ್ಮೂಲ ಕಮಲ ಶ್ರೀತಂ ಶ್ರೀ ಗಣನಾಥಂ ಭಜರೆ ಚೀತಪರ ಶಕ್ತಿಯುತಂ
ನಿಮಗೆ ಈ ಹಾರ್ಮೋನಿಯಂ ಬಂದದ್ದು ಯಾವಾಗಮ್ಮ?
ಈ ಹಾರ್ಮೋನಿಯಂ ಬಂದದ್ದ ಹೈದರಾಬಾದಿಂದ ತರಿಸಿದ್ದು.
ಹಾಂ, ಹೈದರಾಬಾದ್ನೇ ತರಿಸಿದ್ದು.
ಹಾಂ, ಅವ ಅಲ್ಲಿ ಕಾಲೇಜೆಲ್ಲ ಹಾಕೊಂಡಿದ್ದ.
ಹಾಂ, ಇದಕ್ಕಿಂತ ಮೊದಲು ಬೇರೆ ಇತ್ತಾ?
ಇದು ಬೇರೆ ಇತ್ತು.
ಹ್ಞೂ, ಇದು ಹೈದರಾಬಾದಿಂದ ತರಿಸಿದ್ದು.
ಆಮೇಲೆ ಹೈದರಾಬಾದ್ನಲ್ಲಿ ಅಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಿದ್ರು, ಹೈದರಾಬಾದಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ರು.
ಹಾಂ. ಹ್ಞೂ ಹ್ಞೂ
ಆಗ ನಾನು ಹೇಳಿದೆ ನನಗೊಂದು ಹಾರ್ಮೋನಿಯಂ ಕಲಿಸಬೇಕು ಅಂತ.
ಹಾಂ,
ಅಲ್ಲಿ ಸೆಲೆಕ್ಟ್ ಮಾಡಿ ಅಲ್ಲಿ ರಾತ್ರಿ ರಾತ್ರಿ ಹೇಗೋ ಗೂಡ್ಸಲ್ಲಿ ಹಾಕಿ ಕಳಿಸಿದ್ದಾರೆ.
ಈ ಹಾರ್ಮೋನಿಯಂ ವಾದನವನ್ನು ಕೂಡ ನಿಮ್ಮ ಸೋದರ ಮಾವನೇ ಕಲಿಸಿಕೊಟ್ಟದ ಅಲ್ಲ ಬೇರೆ ಕಲ್ತದ?
ಅಲ್ಲ ಅಲ್ಲ
ಅವರಿಗೂ ಇತ್ತ ಹಾರ್ಮೋನಿಯಂ?
ಇತ್ತು.
ಇತ್ತಾ?
ಅವರೆಲ್ಲ ಕಲಿಸ್ತಿದ್ರು ಮಕ್ಕಳಿಗೆ.
ಹಾಂ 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 ಹಾಂ, ಬೇರೆ ಮಕ್ಕಳಿಗೂ ಕೂಡ ಕಲಿಸ್ತಾ ಇದ್ರು. ಅದರೊಟ್ಟಿಗೆ ಕೂಡ ನೀವು ಕಲ್ತ್ರಿ.
ಹೌದು,
ನೀವು ಬೇರೆಯವರಿಗೆ ಕಲಿಸಿದಿರಾ?
ನಾನು ಹೇಳುವಾಗ ಕಲಿತು ಕಲ್ತಿದ್ರು ಬೇರೆಯವರಿಗೆ, ಕೆಲವರು ಬೇಕು ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹೌದಾ?
ಹ್ಞೂ. ಅನಾಥುಡನುಗಾನು ರಾಮನೇ ಅನಾಥುಡನುಗಾನು ರಾಮನೇ ಅನಾಥುಡನುಗಾನು ಆ ಅನಾಥುಡವು ವನಿ ನಿಗಮಾಂಜಲ ಆ ಅತುಡವು ವನಿ ನಿಗಮಾಂಜಲ ಸನಾತನೂಲ ಮಾಟವಿನಾನು ನೇ ಅನಾಥು ಇರನುಗಾನು. ಆ ನಿರಾಧಾರ ಪೂಜುತಿ ಈಗಲ್ ನಾರಾದ ಮೂಲ ನೇರು. ಆ ಪುರಾಣ ಪುರುಷ.
ಲಿಂಗಪ್ಪ ಮಾಸ್ಟ್ರಿಗೆ ಹಾಡಂದ್ರೆ ಇಷ್ಟವಾ ನಿಮ್ಮ ಸಂಗೀತ?
ಅವರಿಗೆ ಇಷ್ಟ ಇತ್ತು
ಹೌದಾ? ಸರಿ, ಈಗ ಎಷ್ಟು ವರ್ಷ?
ನನಗೆ
ಹಾಂ.
ತೊಂಬತ್ತ ಮೂರು ತೊಂಬತ್ನಾಲ್ಕು ಅಂತ
ಹ್ಞೂ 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 ಓಕೆ. ಈಗಲೂ ಕೂಡ ನಿಮ್ಮ ಈ ಮನೆಯ ಕಾರ್ಯಕ್ರಮಗಳಲ್ಲಿ ಅಥವಾ ಬೇರೆ ಕಾರ್ಯಕ್ರಮಗಳಲ್ಲಿ ಹಾಡ್ತೀರಾ ಅಂತಲ್ವಾ?
ಹಾಡ್ತೇನೆ.
ಹ್ಞೂ.
ಇದನ್ನು ನೀವು ದಿನಂಪ್ರತಿ ಇಲ್ಲಿ ಮನೆಯಲ್ಲಿ ಹಾಡ್ತೀರಾ?
ಇಲ್ಲಿ ಮನೆಯಲ್ಲಿ ಆಡೋದು.
ಹ್ಞೂ. ಎಷ್ಟೊತ್ತಿಗೆ ಸಮಯ ಸಿಕ್ಕಾಗ?
ಅಲ್ಲ, ರಾತ್ರಿ ಒಂಬತ್ತು ಒಂಬತ್ತು ಗಂಟೆಗೆ.
ರಾತ್ರಿ. ಹಾಂ, ಪ್ರತಿದಿನ ಹಾಡ್ತೀರಿ ಹಾರ್ಮೋನಿಯಂ ಸಹಿತ?
ಹ್ಞೂ, ಹೌದು. ನನಗೆ ಪ್ರೀತಿ ಜಾಸ್ತಿ ಇದರಲ್ಲಿ.
ಓಕೆ. ಹಾಂ ಹಾಂ.
ನಾನು ಮತ್ತೆ ಬರೆದು ಕಲ್ತವಲ್ಲ, ಹೀಗೇ ಕಲ್ತದ್ದು.
ಹ್ಞೂ ಹ್ಞೂ ಹ್ಞೂ
ಅವರ ನನ್ನ ಮಾಮ, ಸೋದರ ಮಾಮ ಸಂಗೀತ ಮಾಸ್ಟ್ರು.
ಹ್ಞೂ ಹ್ಞೂ. ಈಗ ನೆನಪಾಗ್ತದ ಈ ಶಾಸ್ತ್ರೀಯ ಇರ್ಬೋದು ಅಥವಾ ಕೀರ್ತನೆಗಳೆಲ್ಲ ಹಾಡುವಾಗ ನೆನಪು ಶಕ್ತಿ ಕೂಡ ಬೇಕು, ನೆನಪಾಗ್ತದಲ್ವಾ?
ಉಂಟು ಉಂಟು.
ತುಂಬ ಇಷ್ಟವಾದ ರಾಗ ಅಂತ ಹಾಗೆ ಉಂಟಾ?
ಹ್ಞೂ, ಸೋದರ ರಾಗ ಬೇರೆ ಬೇರೆ ನಮೂನೆ ರಾಗ.
ಹ್ಞೂ ಹ್ಞೂ
ನಾನು ಈಗ ಹಾಡು ಬಿಲಹರಿ ರಾಗ, ಬಿಲಹರಿ ರಾಗ ಎಂಬುದು ಅದರ ಹೆಸರು.
ಹ್ಞೂ. ಯಾವುದು? ಹಾಂ, ಬಿಲಹರಿ. ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮಕ್ಕಳು ಎಷ್ಟು ಮಕ್ಕಳು?
ಆರು ಜನ.
ಆರು ಜನ. ಹೆಸರು?
ಹೆಸರು ದಯಾನಂದ, ಲೋಕನಾಥ, ವಾಸುದೇವ, ಗಣೇಶ, ಮತ್ತು ಎರಡು ಹೆಣ್ಣು ಮಕ್ಕಳು.
ಹಾಂ. ಹ್ಞೂ ಹ್ಞೂ ಹ್ಞೂ. ಹೆಣ್ಣು ಮಕ್ಕಳು.
ಹ್ಞೂ, ನಳಿನಿ ಮತ್ತು ರಾಜಮ್ಮ. ಅವರು ಪುತ್ತೂರು ಮಂಗಳೂರಲ್ಲಿ ಇದ್ದಾರೆ,
ಹ್ಞೂ ಹ್ಞೂ. ಈಗ ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲರೂ ಇದ್ದಾರಲ್ಲ?
ಎಲ್ಲರೂ ಇದ್ದಾರೆ.
ಹ್ಞೂ. ನಿಮ್ಮ ಹಾಡನ್ನು ಅವರೆಲ್ಲ ಕೇಳ್ತಾರಲ್ವ?
ಒಮ್ಮೆ ಹೇಳ್ತಾರೆ, ಒಮ್ಮೆ ಮೆಲುಟು ಮಾಡಿಕೊಂಡು ಹೋಗ್ತಾರೆ. ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ, ಕೃಪಾಕರೇ ಶಂಕರಿ ಶ್ರೀ ಶ್ರಿತಜನಪಾಲಿನಿ ಮಹಾಬಲಾದಿ ವಾಸಿನಿ ಮಹಿಷ ಶ್ಯಾಮಗೋಚರ ಮಹಿಮ ವೀರ ಅಜಿತೆ ವರಗುಣ ಭರಿತೆ ವಾಕ್ಪತಿ ಮುಖಸುರ ವಂದಿತೆ ವಾಸುದೇವ ಸಹಜ ಅತೆಯೇ ಸಾ ಸನಿ ಸರಿ ಸನಿ ಪ ನಿ ಪ ಮಗದ ಪ ಮಗರಿ ಸರಿ ಗ ಪ ಮಗರಿ ಸನಿ ದ ಸ ರಿ ಗ ಪ ದ ಮಗರಿ ಗ ಪದ ಸರಿ ಗ ಪ ಮಗರಿ ಸ ರಿ ಗ ಪದ ಸನಿ ದ ಪದ ಸರಿ ಗ ಪದ ಸರಿ ಗ ಪದ ಸ ಇದರಿ ಸರಿ ಸನಿ ದ ಪ ಮಗರಿ ಸರಿ ಈಗ ಪ ಪದ ದ ಸನಿ ದ ರಿ ಸನಿ ದ ಪದ ಪ ಮಗರಿ ಸ ರಿ ಗ ಪದ ಶ್ರೀ ಈ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರೀ ರಕಾನಿಶಾಕರ ಸನ್ನಿಭವದನೆ ರಾಜೀವ ಲೋಚನೆ ರಮಣೀಯ ಕುಂದರದ ರಾಖಿತಾ ಭುವನೆ ಮಣಿರಶನಿ.
ಪ್ರಿಯ ವೀಕ್ಷಕರೇ, ಪ್ರತಿ ಮನೆಗೂ ಒಂದು ಸೌಭಾಗ್ಯ ಇಂಥ ತಾಯಂದಿರು ಅಜ್ಜಿಯಂದಿರು ಹಾಡುವಂಥದ್ದು ಮತ್ತು ಅವರ ಈ ಪ್ರಾಯದಲ್ಲೂ ಕೂಡ ಈ ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಬೆಳೆಸುವಂಥದ್ದು. ಎಲ್ರಿಗೂ ಅದರಲ್ಲಿ ಆಸಕ್ತಿ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಆ ಮನೆಯಲ್ಲಿ ಅವರು ಇಂಥ ಈ ಇಳಿ ವಯಸ್ಸಿನಲ್ಲೂ ಕೂಡ ಹಾಡಿ ಆ ಮನೆಯನ್ನು ಪ್ರಫುಲ್ಲಿತಗೊಳಿಸುವಂಥದ್ದು, ಬೆಳಗ್ಗನ್ನು ಅಥವಾ ಸಂಜೆಯನ್ನು, ಇದೆಲ್ಲವೂ ಕೂಡ ಖುಷಿಯ ಸಂಗತಿ.
ಅತ್ತೆ ಯಾವಾಗಲೂ ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಹಾಡ್ತಾರೆ. ಬೆಳಿಗ್ಗೆ ಎರಡು ಗಂಟೆ, ಸಾಯಂಕಾಲ ಎರಡು ಗಂಟೆ ಯಾವಾಗಲೂ ಹಾಡ್ತಾರೆ. ಈ ಥರ ಹೊತ್ತಲ್ಲಿಯೂ ಹಾಡ್ತಾರೆ. ಅವ್ರಿಗೆ ಖುಷಿ ಬಂದಾಗ ಹಾಡ್ತಾರೆ.
ಅಮ್ಮ ಮೊದಲಿಂದಲೇ ಸಂಗೀತ ತುಂಬ ಅವರಿಗೆ ಇಷ್ಟ. ಅವರಿಗೆ ನಾವು ನಮ್ಮನ್ನು ಕಲೀರಿ ಕಲೀರಿ ಅಂತ ಹೇಳ್ತಿದ್ದರು. ಆದರೂ ನಾವು ಎಲ್ಲ ಅವರು ಹೇಳ್ದಕ್ಕೆಲ್ಲ ಸ್ವಲ್ಪ ಕಲೀತಿದ್ದೇವೆಲ್ಲ. ಮತ್ತು ಅವರ ಇದು ಕಲಿಯುವಂಥದ್ದು ಬೆಳಿಗ್ಗೆ ಒಂದು ಎರಡು ಗಂಟೆ, ಸಾಯಂಕಾಲ ಒಂದು ಎರಡು ಗಂಟೆ ಅವರ ಒಂದು ಬೆಳಿಗ್ಗೆ ಬಂದದ್ದು ದೇವರಿಗೆ ಒಂದು ದೀಪ ಇಟ್ಟು ಮತ್ತೆ ಪುನಃ ಸಂಗೀತ ಓದೋದು, ಸಂಗೀತ ಹೇಳೋದು, ಮತ್ತು ಕಾಫಿ ಕುಡಿಲಿಕ್ಕೆ ಹೋಗೋದು. ಮತ್ತು ಈಗ ಅವ್ರದ್ದು ಇದು ಮಾಡಿದ್ದು ನಿದ್ದೆ ಏಳೋದು, ಪ ಸಂಗೀತ ಹೇಳೋದು ಅಷ್ಟೇ. ಈಗ ಅಂಗಳದಲ್ಲಿ ಇಲ್ಲಿ ಬೇಕಾದ ಕಡೆ ಎಲ್ಲ ಹೋಗಿದ್ದೆಲ್ಲ ಬರ್ತಿದ್ದರು ಅವರು ಎಲ್ಲ ಕಡೆ. ಈಗ ಎಲ್ಲ ಬರ್ತಾರಲ್ಲ, ಹೋಗಿ ಕೆಳಗೆ ಹೋಗಿದ್ದು ಮೇಲೆ ಮನೆಗೆ, ಕೆಳಗಿನ ಮನೆಗೆ.
ಅವರು ಹೇಳ್ತಾ ಇದ್ರು ಸೊಸೆಯಂದಿರಿಗೆ ಆಸಕ್ತಿ ಇಲ್ಲ ಅಂತ.
ಹಾಂ,
ಆದರೆ ನಿಮ್ಮ ಮಕ್ಕಳಿಗೆ ಆಸಕ್ತಿ ಇದೆಯಾ?
ಎಲ್ಲ ಒಂದು ಅರ್ಧ ಬರ್ಧ ಕಲ್ತೆ.
ಅಲ್ಲ, ನಿಮ್ಮ ಮಕ್ಕಳಿಗೆ?
ನಮ್ಮ ಮಕ್ಕಳಿಗೆ ಆಸಕ್ತಿ ನಮ್ಮ ಮಕ್ಕಳೆಂದರೆ ಎಲ್ಲ ಸಂಗೀತ ಡ್ಯಾನ್ಸ್ ಎಲ್ಲ ಕಲ್ತಿದ್ದಾರೆ, ಅದು ಅವರಿಗೆ ತುಂಬ ಇಷ್ಟ.
ಅದೇ, ಹಾಂ ಅದೇ ಅದೇ ಕೇಳ್ತಾ ಇದ್ದೆ
ಇದು ಅಂದರೆ ಎಲ್ಲರ ಮಕ್ಕಳಿಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ಉಂಟು, ಮಕ್ಕಳಿಗೆಲ್ಲ ಬರ್ತಾ ಉಂಟು, ಎಲ್ಲರಿಗೂ ಎಲ್ಲರಿಗೂ ಬರ್ತಾ ಉಂಟು. ಯಾರು ಸ್ವಲ್ಪ ಹೋಗಲಿಲ್ಲ ನಾವು ಮೊದಲು.
ಮೇಡಮ್. ಈ ಇಳಿ ವಯಸ್ಸಿನಲ್ಲೂ ಮನೆಯಲ್ಲಿ ಹೇಗಿರ್ತಾರೆ? ಅವರ ಕೆಲಸ ಕಾರ್ಯಗಳನ್ನೆಲ್ಲ ಅವರೇ ಮಾಡ್ಕೊಳ್ತಾರೆ?
ಹಾಂ, ಅವರೇ ಮಾಡ್ತಿದ್ದರು.
ನಮ್ಮ ಅತ್ತೆ ಅಂದರೆ ನಮಗೆಲ್ರಿಗೂ ಬಹಳ ಪ್ರೀತಿ. ಅತ್ತೆಗೂ ಅಷ್ಟೇ, ಸೊಸೆಯಂದಿರನ್ನು ಅವರು ಸೊಸೆ ಅಂತ ಗ್ರಹಿಸಿಕೊಳ್ತಿರಲಿಲ್ಲ, ಮಕ್ಕಳ ಹಾಗೆ ತಮ್ಮ ಮಗಳ ಹಾಗೆ ಅವರು ನೋಡಿಕೊಳ್ತಿದ್ದರು ನಮ್ಮನ್ನು. ಇದುವರೆಗೆ ನನಗೆ ಒಂದು ದಿವಸವೂ ಕೂಡ ಅವರು ಒಂದು ಬೈದದ್ದಾಗಲಿ ಅಥವಾ ಎಂಥದ್ದು ಕೂಡ ಒಂದು ನನ್ನ ಮನಸ್ಸಿಗೆ ಒಂದು ಚೂರು ಕೂಡ ಅವರು ನೋವು ಮಾಡಿದ್ದಿಲ್ಲ. ಹಾಗಿರುವಾಗ ನಾನು ಅವರನ್ನು ಅವರಿಗೂ ಅವರನ್ನು ಕೂಡ ಅಷ್ಟೇ, ನಾನು ಒಂದು ನನ್ನ ತಾಯಿಯ ಹಾಗೆ ನಾನು ಅವರನ್ನು ನೋಡ್ತಾ ಇದ್ದೇನೆ. ಅವರಿಗೆ ಸಂಗೀತ ಅಂದರೆ ತುಂಬ ಪ್ರೀತಿ. ಅದರಲ್ಲಿ ಕೂಡ ಹಾರ್ಮೋನಿಯಂ ಬಾರಿಸುವುದಂದರೆ ಮತ್ತೂ ಅವರಿಗೆ ಆಸಕ್ತಿ ಜಾಸ್ತಿ. ಅವರ ಒಂದು ಈ ಒಂದು ಸಂಗೀತದ ಒಂದು ಇದು ಯಾರಿಗೂ ಮಕ್ಕಳಿಗೆ ಯಾರಿಗೂ ಬರಲಿಲ್ಲ. ಆದರೆ ನಮ್ಮ ಪತಿಯವರು ಮಾತ್ರ ಸ್ವಲ್ಪ ಸ್ವಲ್ಪ ಹಾಡು ಆಸಕ್ತಿಯಿಂದ ಹಾಡ್ತಾರೆ ಅವರು. ಈಗೀಗ ಇತ್ತೀಚೆಗೆ ಅಂದರೆ ಅವರು ಮಾಸ್ಟ್ರಾದ ಕಾರಣ ಶಾಲೆಯಲ್ಲಿ ಮಕ್ಕಳ ಜೊತೆ ಹಾಡು ಹಾಡಿ ಈಗ ಮಾತ್ರ ಸ್ವಲ್ಪ ಅವರಿಗೆ ಇಂಟ್ರೆಸ್ಟ್ ಬಂದಿದೆ. ಮುಂದೆ ಇಂಟ್ರೆಸ್ಟ್ ಬರಲಿಲ್ಲ ಅವರಿಗೆ, ಅಮ್ಮ ಆಸಕ್ತಿ ಇಲ್ಲದೆಯಾ ಅಥವಾ ಅದಕ್ಕೆ ಸರಿಯಾದ ಅವಕಾಶ ಸಿಗದೆಯಾ ಗೊತ್ತಿಲ್ಲ. ಅಂತೂ ಈಗ ಅವರಿಗೆ ತುಂಬ ಇಂಟ್ರೆಸ್ಟ್ ಇದೆ, ಹಾಡ್ತಾರೆ ಕೂಡ ಈಗ.
ನಮ್ಮ ತಾಯಿಯವರು ಅವರಿಗೆ ಸಂಗೀತ ಅಂತ ಹೇಳಿದರೆ ಬಹಳ ಪಂಚಪ್ರಾಣ. ಅವರು ಯಾವುದೇ ಸಭೆ ಮದುವೆ ಸಮಾರಂಭಕ್ಕೆ ಹೋಗಲಿ ಅಥವಾ ಈ ನಾಗನ ಕಾರ್ಯಕ್ರಮ ಏನಾದ್ರು ಇದ್ದರೆ ಅಲ್ಲಿ ಹೋಗಿ ಅವರು ನಮ್ಮ ಕುಟುಂಬದ ಇಂಥ ಇಂಥದ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಅವರು ಅವರು ಹಾಡ್ತಾರೆ. ಆಗಲೇ ಅವರಿಗೆ ಎಲ್ಲ ಎಲ್ಲರೂ ಹೇಳ್ತಾಯಿದ್ರು, ಇದು ಸಂಗೀತದ ಮಹಾತಾಯಿ ಬಂದರು ಅಂತೇಳಿ. ಹಾಗೆ ಅವರು ಇವತ್ತು ಈ ವಯಸ್ಸಿನಲ್ಲಿ ಸಹ ಈಗ ಇಲ್ಲಿಂದ ನಮ್ಮ ಈ ಈ ಹೈವೇ ರೋಡಲ್ಲಿ ಹೋಗ್ತಾ ಇದ್ದಾರೆ. ಈಗ ಸಹ ಇಲ್ಲಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಇಲ್ಲಿ ನಡ್ಕೊಂಡು ಮಧ್ಯಾಹ್ನ ಹೊತ್ತಿಗೆ ಒಬ್ಬರೇ ಬರ್ತಾರೆ, ಯಾವುದಿಲ್ಲ, ಯಾವ ಧೈರ್ಯದಲ್ಲಿ ಬರ್ತಾರೆ. ಮತ್ತು ನಾವು ಇಲ್ಲಿ ತಂದು ಅವರನ್ನು ತಂದು ಮತ್ತು ಇಲ್ಲಿ ತಂದು ಬಿಡುವುದು ಅವರನ್ನು. ಬರ್ತಾರೆ ವಾರಕ್ಕೆ ಎರಡು ಮೂರು ಸಲ ಮಧ್ಯಾಹ್ನ ಹೊತ್ತಿಗೆ ಬರ್ತಾರೆ. ಅವರೇ ಏನು ಇದು ಅವರ ಕೆಲಸ ಅವರೇ ಮಾಡ್ತಾರೆ, ಯಾರು ಅವರ ಕೆಲಸ ಯಾರು ಮಾಡೋದಿಲ್ಲ. ಸ್ವಂತ ಬುದ್ಧಿಗಿಂದಲೇ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಅವರು ಮಾಡ್ತಾರೆ. ಹಾಗೆ ಅವರಿಗೆ ಸಂಗೀತದ ಸ್ವಲ್ಪ ಆಸಕ್ತಿ ನನಗೂ ಬಂದಿದೆ. ನನಗೆ ಸಹ ನಾನು ಕೆಲವು ಶಾಲೆಗಳಲ್ಲಿ ಹೋದ ಶಾಲೆಯಲ್ಲಿ ಮಕ್ಕಳಲ್ಲಿ ಹೋದಾಗ ಸ್ವಲ್ಪ ಹಾಡುಗಾರಿಕೆ ನನಗೆ ಸ್ವಲ್ಪ ಸ್ವಲ್ಪ ಹುಚ್ಚಿದೆ ಸ್ವಲ್ಪ. ಹಾಗೆ ಅದೆಲ್ಲ ಅದರ ಆಸಕ್ತಿಯಿಂದ ಸ್ವಲ್ಪ ಮನಸ್ಸು ಸ್ವಲ್ಪ ಸಂತೋಷ ಆಗ್ತದೆ. ಹಾಗೆ ತಾಯಿಯವರು ಇಷ್ಟೀಗ ತೊಂಬತ್ತೈದು ವರ್ಷದಲ್ಲಿ ಈಗ ಅವರು ತಮ್ಮ ಜೀವಿತ ಅವಧಿ ಇದು ಅವ್ರಿಗೆ ಅವ್ರಿಗೆ ಕಾಣ್ತಿದ್ದಾರಲ್ಲ, ಅವರಿಗೆ ದೊಡ್ಡ ಮದ್ದು ಸಂಗೀತದ ಮದ್ದೆ ಅಂತ ಅಂತ ಹೇಳ್ಬೋದು ಅಂತ ಕಾಣ್ತದೆ ನನಗೆ.
ನಮ್ಮ ತಾಯಿಯವರು ಎಲ್ಲರೊಟ್ಟಿಗೆ ಪ್ರೀತಿಯಲ್ಲಿ ಒಳ್ಳೆ ರೀತಿ ಇರ್ತಾರೆ. ಮತ್ತು ಎಲ್ಲ ಈಗ ನಮ್ಮ ಎಲ್ಲ ಮೂ ನಾಲ್ಕು ಜನ ಮಕ್ಕಳಿದ್ದಾರೆ, ಎಲ್ಲ ಮನೆಗೆ ಬಂದುಕೊಂಡು ಹೋಗಿಕೊಂಡು ಎಲ್ಲ ಪ್ರೀತಿಯಲ್ಲಿ ಮಾತಾಡಿಕೊಂಡು ಅಷ್ಟು ಪ್ರೀತಿಯಲ್ಲಿ ಇರ್ತಾರೆ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ ಪಾರ್ವತಿ ಅಮ್ಮನವರ ಹಾಡುಗಳನ್ನು, ಶಾಸ್ತ್ರೀಯ ಮತ್ತು ಕೀರ್ತನೆಗಳನ್ನು ಕೇಳಿದ್ದೀರಿ, ಅವರ ಮಾತುಗಳನ್ನು ಕೂಡ ಆಲಿಸಿದ್ದೀರಿ. ಈ ತೊಂಬತ್ತೈದು ವರ್ಷದಲ್ಲೂ ಕೂಡ, ಈ ವಯಸ್ಸಿನಲ್ಲೂ ಕೂಡ ಅತ್ಯಂತ ಕ್ರಿಯಾಶೀಲವಾಗಿ, ಈಗಾಗಲೇ ಅವರು ಹೇಳ್ತಾ ಇದ್ರು ಅವರ ಆಯಸ್ಸಿನ ಮದ್ದು ಕೂಡ ಸಂಗೀತ ಅಂತ, ಖಂಡಿತವಾಗಿ ಇರಬಹುದೇನೋ. ಅಂಥ ಒಂದು ದೈತ್ಯ ಪ್ರತಿಭೆ ಇವತ್ತು ಮನೆಯಲ್ಲಿ ಅವರು ಸಂಗೀತವನ್ನು ನಿರಂತರವಾಗಿ ಸಂಗೀತವನ್ನು ಆಲಾಪಿಸಿಕೊಂಡು ಅದರ ಮೂಲಕ ಆರೋಗ್ಯವನ್ನು ಕೂಡ ಕಂಡುಕೊಳ್ತಾ ಇದ್ದಾರೆ. ಪಾರ್ವತಿ ಅಮ್ಮನವರು ಶತಾಯುವಾಗಲಿ, ಇನ್ನಷ್ಟು ಕಾಲ ನಮ್ಮೊಂದಿಗೆ ಈ ಸಂಗೀತದ ಉಪಾಸನೆಯಲ್ಲಿ ತೊಡಗಿಕೊಳ್ಳಿ ಎನ್ನುವುದು ನಮ್ಮ ಸುದ್ದಿ ಸಂಸ್ಥೆಯ ಆಶಯ ಕೂಡ.
ಅವರಿಂದ ಆಶೀರ್ವಾದವನ್ನು ಬೇಡ್ತಾ ಈ ಬೋಳುಬೈಲಿನಿಂದ ಸುದ್ದಿ ಬಳಗದ ಯಶಿತ್ ಕಾಳಮನೆ, ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia. ನಮಸ್ತೆ.
ಇದೀಗ sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು ಎಂಬತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ ನೂರ ಐವತ್ತು ರೂಪಾಯಿಗೆ ಮಾತ್ರ. ರು ಐನೂರ ಐವತ್ತರಿಂದ ಒಂಬೈನೂರ ಐವತ್ತರವರೆಗೆ ಮಾರಾಟವಾಗುವ ಬ್ರ್ಯಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant, X L, double X L, triple X L T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, palazzo set ಕೇವಲ ನಾನೂರು ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, sullia. ದೂರವಾಣಿ ಸಂಖ್ಯೆ nine double eight six eight five nine eight two three. sullia ದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣ ಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.